ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ವಿಶೇಷವಾದ ಕಥೆಯನ್ನು ಕೇಳೋಣ. ಇದರಲ್ಲಿ ಪ್ರೀತಿ ಇಲ್ಲ, ಮದುವೆ ಇಲ್ಲ, ಆದರೂ ಆಕರ್ಷಣೆ ಮತ್ತು ಕುತೂಹಲ ತುಂಬಿದೆ. ಬನ್ನಿ, ಈ ರಹಸ್ಯ ಜಗತ್ತನ್ನು ಒಟ್ಟಿಗೆ ಅನುಭವಿಸೋಣ. ಸಂಧ್ಯಾ ಒಬ್ಬಂಟಿಯಾಗಿ ಮನೆಯಲ್ಲಿದ್ದಳು. ಗಂಡ ಊರಿಗೆ ಹೋಗಿದ್ದ, ಮನೆಯೆಲ್ಲ ಸ್ತಬ್ಧವಾಗಿತ್ತು. ಸಂಧ್ಯಾ ಟಿವಿ ನೋಡುತ್ತಾ ಸಮಯ ಕಳೆಯುತ್ತಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗಣಿಸಿತು. ನೋಡಿದರೆ ಅವಳ ಗೆಳೆಯ ಅರವಿಂದ್ ಕರೆ ಮಾಡುತ್ತಿದ್ದ. ಹಲೋ ಸಂಧ್ಯಾ, ಏನು ಮಾಡುತ್ತಿದ್ದೀಯಾ? ಅರವಿಂದ್ ಕೇಳಿದ. ಏನಿಲ್ಲ, ಸುಮ್ಮನೆ ಟಿವಿ ನೋಡುತ್ತಿದ್ದೇನೆ. ನೀನು ಏನು ಮಾಡುತ್ತಿದ್ದೀಯಾ? ಸಂಧ್ಯಾ ಉತ್ತರಿಸಿದಳು. ನಾನು ನಿನ್ನ ಮನೆ ಹತ್ತಿರ ಬಂದಿದ್ದೇನೆ. ಒಂದು ನಿಮಿಷ ಬಾಗಿಲು ತೆರೆಯುತ್ತೀಯಾ? ಅರವಿಂದ್ ಕೇಳಿದ. ಸಂಧ್ಯಾಗೆ ಆಶ್ಚರ್ಯವಾಯಿತು. ಈಗ ಯಾಕೆ? ಗಂಡ ಇಲ್ಲ ಅಂತ ಗೊತ್ತಾ? ಸಂಧ್ಯಾ ಸ್ವಲ್ಪ ಹೆದರಿಕೆಯಿಂದ ಕೇಳಿದಳು. ಹೌದು, ಅದಕ್ಕೆ ಬಂದೆ. ಒಂದು ಮುಖ್ಯ ವಿಷಯ ಹೇಳಬೇಕಿತ್ತು, ಅರವಿಂದ್ ಒತ್ತಾಯಿಸಿದ. ಸಂಧ್ಯಾ ಬಾಗಿಲು ತೆರೆದಳು. ಅರವಿಂದ್ ಒಳಗೆ ಬಂದ. ಅವನ ಮುಖದಲ್ಲಿ ಏನೋ ಒಂದು ವಿಶೇಷ ಹೊಳಪು ಇತ್ತು. ಏನು ವಿಷಯ? ಬೇಗ ಹೇಳು, ಸಂಧ್ಯಾ ಕೇಳಿದಳು. ಒಂದು ಕಾಫಿ ಕೊಡು, ಆಮೇಲೆ ಹೇಳುತ್ತೇನೆ, ಅರವಿಂದ್ ನಗುತ್ತಾ ಹೇಳಿದ. ಸಂಧ್ಯಾ ಕಾಫಿ ಮಾಡಲು ಅಡುಗೆ ಮನೆಗೆ ಹೋದಳು. ಅವಳ ಮನಸ್ಸಿನಲ್ಲಿ ನಾನಾ ತರಹದ ಆಲೋಚನೆಗಳು ಓಡಾಡುತ್ತಿದ್ದವು. ಅರವಿಂದ್ ಯಾಕೆ ಬಂದಿದ್ದಾನೆ? ಏನು ಹೇಳಲು ಬಂದಿದ್ದಾನೆ? ಕಾಫಿ ಕುಡಿಯುತ್ತಾ ಅರವಿಂದ್ ಮಾತು ಶುರು ಮಾಡಿದ. ನಿನಗೆ ಗೊತ್ತಾ ನೀನು ಎಷ್ಟು ಸುಂದರವಾಗಿದ್ದೀಯಾ ಅಂತ? ಸಂಧ್ಯಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಸುಮ್ಮನಿರು, ಏನು ಮಾತಾಡ್ತಿದೀಯಾ, ಅವಳು ಹೇಳಿದಳು. ನಾನು ನಿಜ ಹೇಳುತ್ತಿದ್ದೇನೆ. ನಿನ್ನ ಕಣ್ಣುಗಳು, ನಿನ್ನ ನಗು ಎಲ್ಲವೂ ಅದ್ಭುತ, ಅರವಿಂದ್ ಮುಂದುವರೆಸಿದ. ಸಂಧ್ಯಾ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ಅರವಿಂದ್ ಅವಳ ಕೈ ಹಿಡಿದ. ಸಂಧ್ಯಾಗೆ ವಿಚಿತ್ರ ಎನಿಸಿತು. ಅವನ ಸ್ಪರ್ಶದಲ್ಲಿ ಒಂದು ರೀತಿಯ ವಿದ್ಯುತ್ ಸಂಚಾರವಿತ್ತು. ನಾನು ನಿನ್ನನ್ನು ಇಷ್ಟಪಡುತ್ತೇನೆ ಸಂಧ್ಯಾ, ಅರವಿಂದ್ ನಿಧಾನವಾಗಿ ಹೇಳಿದ. ಸಂಧ್ಯಾ ಕಂಗಾಲಾದಳು. ಇದು ತಪ್ಪು. ನನ್ನ ಗಂಡನಿಗೆ ಮೋಸ ಮಾಡಿದಂತೆ ಆಗುತ್ತದೆ, ಅವಳು ಹೇಳಿದಳು. ನನಗೆ ಗೊತ್ತು. ಆದರೆ ನಾನು ನಿನ್ನನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ನೀನು ನನ್ನನ್ನು ಸೆಳೆದಿದ್ದೀಯಾ, ಅರವಿಂದ್ ಹೇಳಿದ. ಅವರ ಕಣ್ಣುಗಳು ಒಂದನ್ನೊಂದು ಭೇಟಿಯಾದವು. ಆ ನೋಟದಲ್ಲಿ ಪ್ರೀತಿ ಇರಲಿಲ್ಲ, ಆದರೆ ತೀವ್ರವಾದ ಆಕರ್ಷಣೆ ಇತ್ತು. ಅರವಿಂದ್ ಹತ್ತಿರ ಸರಿದು ಸಂಧ್ಯಳ ಕೆನ್ನೆಗೆ ಮುತ್ತಿಟ್ಟನು. ಸಂಧ್ಯಾ ಕಣ್ಣು ಮುಚ್ಚಿಕೊಂಡಳು. ಆ ಕ್ಷಣ ಅವಳು ಎಲ್ಲವನ್ನೂ ಮರೆತಳು. ಗಂಡ, ಸಂಸಾರ, ಸಮಾಜ ಎಲ್ಲವೂ ಮರೆತು ಹೋಯಿತು. ಅರವಿಂದ್ ನಿಧಾನವಾಗಿ ಅವಳ ಕಿವಿಯಲ್ಲಿ ಏನೋ ಹೇಳಿದ.
ಸಂಧ್ಯಳ ಮುಖ ಕೆಂಪಾಯಿತು. ಅವಳು ಏನು ಹೇಳಬೇಕೆಂದು ತಿಳಿಯದೆ ಮೌನವಾಗಿ ನಿಂತಳು. ರಾತ್ರಿ ಕಳೆಯುತ್ತ ಇತ್ತು. ಹೊರಗೆ ಮಳೆ ಬರುತ್ತಿತ್ತು. ಮನೆಯೊಳಗೆ ಮಾತ್ರ ಬಿರುಗಾಳಿ ಎದ್ದಿತ್ತು. ಮಳೆ ಜೋರಾಗಿ ಸುರಿಯುತ್ತಿತ್ತು. ಸಂಧ್ಯಾ ಮತ್ತು ಅರವಿಂದ್ ಮೌನವಾಗಿ ಕುಳಿತಿದ್ದರು. ಆ ಮೌನದಲ್ಲಿ ಸಾವಿರಾರು ಮಾತುಗಳು ಅಡಗಿವೆ. ಸಂಧ್ಯಾಗೆ ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ಒಂದು ಕಡೆ ಗಂಡನ ಮೇಲಿನ ಪ್ರೀತಿ, ಇನ್ನೊಂದು ಕಡೆ ಅರವಿಂದ್ ಮೇಲಿನ ಆಕರ್ಷಣೆ. ನಾನು ಹೋಗುತ್ತೇನೆ, ಅರವಿಂದ್ ಎದ್ದು ನಿಂತು ಹೇಳಿದ. ಸಂಧ್ಯಾ ಅವನನ್ನು ತಡೆಯಲಿಲ್ಲ. ಅವಳು ಸುಮ್ಮನೆ ನೋಡುತ್ತಿದ್ದಳು. ಅರವಿಂದ್ ಬಾಗಿಲು ತೆರೆದು ಹೊರಗೆ ಹೋದ. ಸಂಧ್ಯಾ ಒಬ್ಬಂಟಿಯಾಗಿ ಕುಳಿತಳು. ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ಮಾರನೆಯ ದಿನ ಸಂಧ್ಯಾ ಎಂದಿನಂತೆ ತನ್ನ ಕೆಲಸಕ್ಕೆ ಹೋದಳು. ಆದರೆ ಅವಳ ಮನಸ್ಸು ನೆಮ್ಮದಿಯಾಗಿರಲಿಲ್ಲ. ನಿನ್ನೆ ರಾತ್ರಿ ನಡೆದ ಘಟನೆ ಅವಳನ್ನು ಕಾಡುತ್ತಿತ್ತು. ಸಂಜೆ ಮನೆಗೆ ಬಂದಾಗ ಅರವಿಂದ್ ಅವಳಿಗಾಗಿ ಕಾಯುತ್ತಿದ್ದ. ಅವನ ಕೈಯಲ್ಲಿ ಒಂದು ಗುಲಾಬಿ ಹೂವಿತ್ತು. ನಾನು ನಿನ್ನನ್ನು ಬಿಟ್ಟು ಇರಲಾರೆ ಸಂಧ್ಯಾ, ಅರವಿಂದ್ ಹೇಳಿದ. ಸಂಧ್ಯಾ ಏನು ಹೇಳಬೇಕೆಂದು ತಿಳಿಯದೆ ಅವನ ಕಡೆ ನೋಡಿದಳು. ಅರವಿಂದ್ ಅವಳ ಹತ್ತಿರ ಬಂದು ಆ ಗುಲಾಬಿ ಹೂವನ್ನು ಅವಳಿಗೆ ಕೊಟ್ಟನು. ಇದು ನಮ್ಮ ಪ್ರೀತಿಯ ಸಂಕೇತ, ಅರವಿಂದ್ ಹೇಳಿದ. ಸಂಧ್ಯಾ ಆ ಹೂವನ್ನು ತೆಗೆದುಕೊಂಡಳು. ಆ ಹೂವಿನ ಪರಿಮಳ ಅವಳನ್ನು ಮತ್ತಷ್ಟು ಗೊಂದಲಕ್ಕೆ ತಳ್ಳಿತು. ಅವಳು ಆ ಹೂವನ್ನು ಎಲ್ಲಿ ಇಡಬೇಕೆಂದು ತೋಚದೆ ಕೈಯಲ್ಲಿ ಹಿಡಿದುಕೊಂಡೇ ನಿಂತಳು. ದಿನಗಳು ಉರುಳಿದವು. ಸಂಧ್ಯಾ ಮತ್ತು ಅರವಿಂದ್ ನಡುವಿನ ಸಂಬಂಧ ಬೆಳೆಯುತ್ತಾ ಹೋಯಿತು. ಅವರು ಆಗಾಗ ಭೇಟಿಯಾಗುತ್ತಿದ್ದರು. ಆದರೆ ಅವರ ಸಂಬಂಧ ಗುಟ್ಟಾಗಿ ಉಳಿಯಿತು. ಒಂದು ದಿನ ಸಂಧ್ಯಾಗೆ ಒಂದು ಫೋನ್ ಕರೆ ಬಂತು. ಅದು ಅವಳ ಗಂಡನಿಂದ ಬಂದ ಕರೆ. ನಾನು ಊರಿಗೆ ವಾಪಸ್ಸು ಬರುತ್ತಿದ್ದೇನೆ, ಗಂಡ ಹೇಳಿದ. ಸಂಧ್ಯಾ ಗಾಬರಿಯಾದಳು. ಈಗ ಏನು ಮಾಡುವುದು? ಅರವಿಂದ್ ಜೊತೆಗಿನ ಸಂಬಂಧವನ್ನು ಮುಂದುವರೆಸಬೇಕೋ ಅಥವಾ ಗಂಡನಿಗೆ ಸತ್ಯ ಹೇಳಬೇಕೋ? ಅವಳು ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯವಾಗದೆ ಒದ್ದಾಡುತ್ತಿದ್ದಳು. ಗಂಡ ಊರಿಗೆ ಬಂದ. ಸಂಧ್ಯಾ ಅವನನ್ನು ಪ್ರೀತಿಯಿಂದ ಬರಮಾಡಿಕೊಂಡಳು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಭಯ ಕಾಡುತ್ತಿತ್ತು. ರಾತ್ರಿ ಊಟ ಮಾಡುವಾಗ ಗಂಡ ಕೇಳಿದ, ಏನೋ ನೀನು ಸ್ವಲ್ಪ ಬದಲಾದ ಹಾಗೆ ಕಾಣುತ್ತೀಯಾ? ಸಂಧ್ಯಾ ಬೆಚ್ಚಿಬಿದ್ದಳು. ಅವಳು ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದಳು. ಏನಿಲ್ಲ, ಸುಮ್ಮನೆ ತಲೆನೋವು, ಅವಳು ಸುಳ್ಳು ಹೇಳಿದಳು. ಗಂಡ ಅದನ್ನು ನಂಬಿದ. ಆದರೆ ಸಂಧ್ಯಾಗೆ ತನ್ನ ತಪ್ಪಿನ ಅರಿವಾಗುತ್ತಿತ್ತು. ಅವಳು ಅರವಿಂದ್ ಜೊತೆಗಿನ ಸಂಬಂಧವನ್ನು ಮುಗಿಸಲು ನಿರ್ಧರಿಸಿದಳು. ಮಾರನೆಯ ದಿನ ಸಂಧ್ಯಾ ಅರವಿಂದ್ನನ್ನು ಭೇಟಿಯಾದಳು. ನಾನು ನಿನ್ನನ್ನು ಭೇಟಿಯಾಗಲು ಸಾಧ್ಯವಿಲ್ಲ, ನನ್ನ ಗಂಡನಿಗೆ ಮೋಸ ಮಾಡಲು ನನಗೆ ಇಷ್ಟವಿಲ್ಲ, ಅವಳು ಹೇಳಿದಳು. ಅರವಿಂದ್ಗೆ ತುಂಬಾ ಬೇಸರವಾಯಿತು. ಆದರೆ ಅವನು ಸಂಧ್ಯಳ ನಿರ್ಧಾರವನ್ನು ಗೌರವಿಸಿದ.
ಸಂಧ್ಯಾ ತನ್ನ ಗಂಡನ ಜೊತೆ ಹೊಸ ಜೀವನವನ್ನು ಪ್ರಾರಂಭಿಸಿದಳು. ಅವಳು ತನ್ನ ತಪ್ಪನ್ನು ಮರೆತು ಮುಂದೆ ಸಾಗಲು ನಿರ್ಧರಿಸಿದಳು. ಆದರೆ ಆ ರಹಸ್ಯ ಸಂಬಂಧ ಅವಳ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಉಳಿಯಿತು. ಅದು ಅವಳಿಗೆ ತನ್ನ ತಪ್ಪನ್ನು ಸದಾ ನೆನಪಿಸುತ್ತಿತ್ತು. ಹೀಗೆ ಒಂದು ಆಕರ್ಷಣೆಯು ಒಂದು ಕುಟುಂಬವನ್ನು ಹೇಗೆ ಅಲ್ಲಾಡಿಸುತ್ತದೆ ಎಂಬುದನ್ನು ಈ ಕತೆ ತೋರಿಸುತ್ತದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇದರಲ್ಲಿ ಯಾವುದೇ ತಪ್ಪು ಕಂಡುಬಂದರೆ ಕ್ಷಮಿಸಿ. ಮುಂದಿನ ಬಾರಿ ಇನ್ನೊಂದು ಹೊಸ ಕಥೆಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು. ಈ ಕತೆ ಕೇವಲ ಕಾಲ್ಪನಿಕ. ಇದು ಯಾರನ್ನೂ ನೋಯಿಸುವ ಉದ್ದೇಶ ಹೊಂದಿಲ್ಲ.